ಯೇಸು ಕ್ರಿಸ್ತರ ಮಧುರ ನಾಮದಿಂದ ನಿಮ್ಮೆಲ್ಲರಿಗೆ ನಾನು ವಂದನೆ ತಿಳಿಸುವನಾಗಿದ್ದೇನೆ. ಪ್ರಿಯರಾದ ದೇವರ ಮಕ್ಕಳೇ, ಇವತ್ತಿನ ಒಂದು ದಿವಸದಲ್ಲಿ ಲೋಕದಲ್ಲಿ ನಾವೆಲ್ಲರೂ ಜೀವಿಸುವವರಾಗಿದ್ದೇವೆ. ಈ ಲೋಕದಲ್ಲಿ ನಮಗೆ ಅನೇಕ ಸಮಸ್ಯೆಗಳು, ಅನೇಕ ಕಷ್ಟಗಳು, ಅನೇಕ ದುಃಖಗಳು, ಅನೇಕ ಕೇಡುಗಳು ಸಂಭವಿಸೋದಾಗಿದೆ ಅಂತ ನೋಡ್ತೇವೆ. ಅನೇಕ ಜನಗಳಿಂದ ನಮಗೆ ಸಮಸ್ಯೆ ಬರ್ಬೋದು, ಅನೇಕ ಜನಗಳಿಂದ ವೇದನೆಗಳು ಬರ್ಬೋದು, ಅನೇಕ ಜನಗಳಿಂದ ದುಃಖಗಳು ಬರ್ಬೋದು. ಆದರೆ ಪ್ರಿಯರಾದ ದೇವರ ಮಕ್ಕಳೇ, ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ಇಬ್ರಿಯರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯದಲ್ಲಿ 6ನೇ ವಚನದಲ್ಲಿ, ಕರ್ತನು ನನ್ನ ಸಹಾಯಕನು, ಭಯಪಡೆನು, ಮನುಷ್ಯನು ನನಗೆ ಏನೂ ಮಾಡನು. ಪ್ರಿಯರಾದ ದೇವರ ಮಕ್ಕಳೇ, ದೇವರ ವಾಕ್ಯಗಳು ನಮಗೆ ಸ್ಪಷ್ಟವಾಗಿ ನಮಗೆ ಹೇಳ್ತಾ ಇರುವಾಗ, ಕರ್ತನು ನನ್ನ ಸಹಾಯಕನು, ದೇವರು ನಮಗೆ ಸಹಾಯಕನಾಗಿದ್ದಾನೆ. ನಾವು ಹೋಗುವಲ್ಲೂ ಬರುವಾಗಲೂ ಎಲ್ಲ ಸಮಯದಲ್ಲೂ ಆತನು ನಮ್ಮ ಜೊತೆ ಇದ್ದು ನಮಗೆ ನಡೆಸುವನಾಗಿದೆ ಅಂತ ನೋಡ್ತೇವೆ. ದೇವರ ವಾಕ್ಯದಲ್ಲಿ ನೋಡುವಾಗ, ಪರಾತ್ಪರರ ಮೊರೆ ಹೊಕ್ಕಿರುವವರು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತರಾಗಿರುತ್ತಾರೆ. ಯಾರು ದೇವರ ಒಂದು ಅಧೀನದಲ್ಲಿರ್ತಾರೋ, ದೇವರ ವಾಕ್ಯದಲ್ಲಿ ಇರ್ತಾರೋ, ದೇವರ ಭಯದಲ್ಲಿ ಇರ್ತಾರೋ, ಅವರಿಗೆ ದೇವರ ಸಹಾಯವು ಇರ್ತದೆ ಅಂತ ನೋಡ್ತೇವೆ. ಎರಡನೇದಾಗಿ ನೋಡುವಾಗ ನಮಗೆ ಯಾವ ಕೊರತೆಗಳಿಂದ ಭಯ ಇರುವುದಿಲ್ಲ, ಯಾವ ಕೇಡಿನ ಭಯ ಇರುವುದಿಲ್ಲ. ಯಾರು ಯೇಸುವಿನಲ್ಲಿರ್ತಾರೋ, ದೇವರಲ್ಲಿರ್ತಾರೋ, ಅವರ ಒಂದು ವಾಕ್ಯದಲ್ಲಿ, ಅವರ ಒಂದು ಪ್ರಾರ್ಥನೆಯಲ್ಲಿ, ಅವರ ಒಂದು ಭಯದಲ್ಲಿ ಜೀವಿಸುವವರಾಗಿರ್ತಾರೋ, ಅವರಿಗೆ ಯಾವ ಭಯ ಇರೋದಿಲ್ಲ ಅಂತ ನೋಡ್ತೇವೆ. ಪ್ರಿಯರಾದ ದೇವರ ಮಕ್ಕಳೇ, ಯಾಕಂದ್ರೆ ನಾವೆಲ್ಲ ಆತನ ಮಕ್ಕಳಾಗಿ ಜೀವಿಸುವಾಗ ನಾವು ಮಾಡುವಂಥ ಒಂದು ಪ್ರತಿ ಕೆಲಸದಲ್ಲಾಗಲಿ, ನಾವು ಮಾಡುವಂಥ ಒಂದು ಬಿಸ್ನೆಸ್ಗಳಲ್ಲಾಗಲಿ, ನಾವು ಮಾಡುವಂಥ ಒಂದು ಸೇವೆ ಆಗಲಿ, ಯಾರಾದರೂ ನಮ್ಗೆ ವಿರುದ್ಧವಾಗಿ ಕೇಸ್ ಮಾಡಿಬಿಡ್ಬೋದು, ನಮಗೆ ವಿರುದ್ಧವಾಗಿ ಒಂದು ಕೇಡು ಮಾಡಿರ್ಬೋದು. ಆದರೆ ನಾವು ಅವರ ಹೆಸರ ಮೇಲೆ ನಾವು ಪ್ರಾರ್ಥನೆ ಮಾಡುವವರಾಗಿರ್ಬೇಕು. ಅವರ ಹೆಸರ ಮೇಲೆ ದೇವರಿಗೆ ವಿಜ್ಞಾಪನೆ ಮಾಡಬೇಕು. ಯಾಕಂದ್ರೆ ನಾವು ಅವರಿಗೆ ಕ್ಷಮಿಸಿದಾಗ ದೇವರು ನಮ್ಮನ್ನು ಕ್ಷಮಿಸುವನಾಗಿ ನೋಡ್ತೇವೆ. ಯಾಕಂದ್ರೆ ಅವರ ವಿರುದ್ಧ ನಾವು ಏನು ಮಾಡಬಾರ್ದು ಪ್ರಿಯರೇ. ಯಾಕಂದ್ರೆ ನಾವು ಅವರಿಗೆ ಪ್ರಾರ್ಥನೆ ಮಾಡಿದಾಗ ದೇವರು ನಮಗೆಲ್ಲ ಕೇಡಿಂದ ನಮ್ಮ ತಪ್ಪಿಸುವನಾಗಿ. ಯಾಕಂದ್ರೆ ನಮ್ಮ ಒಂದು ಜೀವಿತದಲ್ಲಿ ಸಹ ಅನೇಕ ಸಮಸ್ಯೆಗಳು ಅನೇಕ ಮನುಷ್ಯರಿಂದ ಬರ್ತದೆ. ಯಾಕಂದ್ರೆ ಇದು ಸೈತಾನನ ಒಂದು ಆಲೋಚನೆ ಆಗಿದೆ. ದೇವರ ಮಕ್ಕಳಿಗೆ ಆ ಸೈತಾನನು ಆತನಿಗೆ ಕಷ್ಟಗಳು, ಸಮಸ್ಯೆಗಳು ಮನುಷ್ಯನ ಮುಖಾಂತರನೇ ತರುವುದಾಗಿದೆ ಅಂತ ನೋಡ್ತೇವೆ. ಪ್ರಿಯರಾದ ದೇವರ ಮಕ್ಕಳು, ಇವತ್ತಿನ ಒಂದು ದಿವಸದಲ್ಲಿ ಯಾರ್ಯಾರು ನೀವು ದೇವರ ಒಂದು ಭಯದಲ್ಲಿ ಇರ್ತೀರೋ, ದೇವರ ಒಂದು ವಾಕ್ಯದಲ್ಲಿ, ದೇವರ ಒಂದು ಜ್ಞಾನದಲ್ಲಿ, ದೇವರ ಒಂದು ಬಲದಲ್ಲಿ ನೀವು ಇರುತ್ತೀರೋ, ನಿಮಗೆ ದೇವರು ಸಹಾಯಕನಾಗಿ ನಿಮ್ಮನ್ನು ಬಲಪಡಿಸುವನಾಗಿದೆ ನೋಡ್ತೇವೆ. ನಾವು ನೋಡುವಾಗ ಮನುಷ್ಯನು ನನಗೆ ಏನು ಮಾಡೋದು? ಈ ಲೋಕದಲ್ಲಿ ಮನುಷ್ಯನು ಬರೀ ಹುಸಿಯಾಗಿದ್ದಾನೆ ಪ್ರಿಯರೇ. ಯಾಕಂದ್ರೆ ಸೈತಾನನ ಆಲೋಚನೆ ಮನುಷ್ಯನ ಮುಖಾಂತರ ಬರೋದಾಗಿದೆ ಅಂತ ನೋಡ್ತೇವೆ. ಸೈತಾನನು ನಮಗೆ ಆತನು ಕೇಡು ಮಾಡುವನಾಗಿದೆ ಅಂತ ನೋಡ್ತೇವೆ. ಯಾಕಂದ್ರೆ ದೇವರ ವಿರುದ್ಧವಾಗಿ ಮನುಷ್ಯನಿಗೆ ಸೈತಾನನು ಹೊಂಚು ಹಾಕುವನಾಗಿದೆ ಅಂತ ನೋಡ್ತೇವೆ. ಯಾಕಂದ್ರೆ ದೇವರ ಮುಂದೆ ಮನುಷ್ಯನಿಗೆ ಬಿಡಿಸಬೇಕೆಂದು ಮನುಷ್ಯನು ನನಗೆ ಏನು ಮಾಡುವನು? ನಾವು ನೋಡುವಾಗ ಪ್ರಿಯರಾದ ದೇವರ ಮಕ್ಕಳೇ, ಮನುಷ್ಯನಿಗೆ ವಿರುದ್ಧವಾಗಿ ಸೈತಾನನು ದೇವರ ಮಕ್ಕಳ ಮೇಲೆ ವಿರುದ್ಧವಾಗಿ ಒಳಸಂಚು ಮಾಡುವನಾಗಿದ್ದಾನೆ. ಯಾರಾದರೂ ಆ ಸೈತಾನನ ಮುಖಾಂತರ ಕೇಸುಗಳು ಮಾಡುವವರಾಗಿದ್ದಾರೆ, ಮನುಷ್ಯನಿಗೆ ಕಷ್ಟಗಳನ್ನು ತರುವವರಾಗಿದ್ದಾರೆ. ಸೇವೆಯಲ್ಲಾಗ್ಬೋದು, ನಿಮ್ಮ ಬಿಸ್ನೆಸ್ ಅಲ್ಲಿ ನಿಮ್ಮ ಒಂದು ದೊಡ್ಡ ವ್ಯಕ್ತಿಯ ಮುಖಾಂತರ ನಿಮಗೆ ಸಮಸ್ಯೆಗಳು, ನಿಮಗೆ ಭಯಗಳು, ನಿಮಗೆ ಅನೇಕ ತರಹದ ಹಿಂಸೆಗಳು ಬರ್ಬೋದು. ಆದರೆ ಪ್ರಿಯರಾದ ದೇವರ ಮಕ್ಕಳೇ, ನೀವು ಯಾವಾಗ ದೇವರಲ್ಲಿ ಇರುತ್ತೀರೋ, ದೇವರ ಸಹಾಯ ನಿಮ್ಗೆ ಇರುವುದಾದರೆ ನಿಮಗೆ ಯಾವ ಕೊರತೆಯು, ಯಾವ ಭಯವಿರುವುದಿಲ್ಲ. ಅವಾಗ ದೇವರು ಏನ್ ಮಾಡ್ತಾನಂದ್ರೆ ನಮ್ಮನ್ನು ಆ ಸೈತಾನನ ಹೊಂಚುಗಳಿಂದ, ಸೈತಾನ ಆಲೋಚನೆಗಳಿಂದ ನಮಗೆ ಬಿಡಿಸಿ ನಮ್ಮನ್ನು ನಡೆಸುವನಾಗಿದ್ದಾನೆ. ಪ್ರಿಯರಾದ ದೇವರ ಮಕ್ಕಳೇ, ಇವತ್ತಿನ ಒಂದು ಸಮಯದಲ್ಲಿ ನಿಮಗೆ ಸಮಸ್ಯೆಗಳು, ನಿಮಗೆ ಕಷ್ಟಗಳು, ನಿಮಗೆ ದುಃಖಗಳು ಅನೇಕ ರೀತಿಯಿಂದ ಬರ್ಬೋದು. ಆದರೆ ನೀವು ಯೇಸುವಿನಲ್ಲಿ ಇರುವುದಾದರೆ ಎಲ್ಲ ಸಮಸ್ಯೆಗಳನ್ನು ಬಿಡಿಸುವನಾಗಿದ್ದಾನೆ ಆ ಯೇಸು ಕ್ರಿಸ್ತನು. ಯಾಕಂದರೆ ನಮಗಾಗಿ ನಿಮಗಾಗಿ ಆತನು ಬಲಿಯಾಗಿದ್ದಾನೆ. ನಮಗಾಗಿ ನಿಮಗಾಗಿ ಕ್ರೂಜ ಮೇಲೆ ಆತನ ಪ್ರಾಣವನ್ನು ಕೊಟ್ಟಿದ್ದಾನೆ ಪ್ರಿಯರೇ. ಹೌದು ಪ್ರಿಯರೇ, ಆತನನ್ನು ಸನ್ನಿಧಾನ ಬರುವುದಾದರೆ ಆತನನ್ನು ನಿಮಗಿರುವಂಥ ಎಲ್ಲ ಕಷ್ಟಗಳು, ನಿಮಗಿರುವಂಥ ಸಮಸ್ಯೆಗಳು, ನಿಮಗಿರುವಂಥ ದುಃಖಗಳು ನೀವು ಒಪ್ಪಿಸಿದಾಗ ದೇವರು ಅದ್ಭುತವಾಗಿ ನಿಮಗೆ ಎಲ್ಲ ಕಷ್ಟಗಳನ್ನು ಪಾರ ಮಾಡಿ ನಿಮಗೆ ಮತ್ತೆ ಸಹಾಯಕನಾಗಿ ನಿಮ್ಮನ್ನು ಬಲಪಡಿಸಿ ನಿಮಗೆ ಆತನು ನಡೆಸುವ. ಯಾಕಂದರೆ ಯಾವ ಮನುಷ್ಯನು ನಮಗೆ ಯಾವ ಕೇಡು ಮಾಡುವುದಿಲ್ಲ ಅಂತ ನೋಡ್ತೇವೆ. ಪ್ರಿಯರಾದ ದೇವರ ಮಕ್ಕಳು, ಇವತ್ತಿನ ದಿನ ಆತನಲ್ಲಿ ಇರುವುದಾದರೆ ನಿಮಗೆ ಅದ್ಭುತವಾಗಿ ದೇವರು ಸಹಾಯಕನಾಗಿ ನಿಮಗೆ ಕಾಪಾಡಿ ನಿಮ್ಮನ್ನು ಬಲಪಡಿಸಿ ನಡೆಸುವನಾಗಿ ನೋಡ್ತೇವೆ. ದೇವರ ಈ ವಾಕ್ಯಗಳನ್ನು ಆಶೀರ್ವಾದ ಮಾಡಿ. ಭೂಮಿ ಆಕಾಶ ಉಂಟು ಮಾಡಿದಂಥ ದೇವರೇ, ನಿಮಗೆ ಸ್ತೋತ್ರಪ್ಪ ತಂದೆ. ಹೌದಪ್ಪ ತಂದೆ ಆದವರೇ, ನಿನ್ನ ವಾಕ್ಯದಲ್ಲಿ ನೋಡ್ತೇವೆ, ನೀವೇ ನಮಗೆ ಸಹಾಯಕನಾಗಿದ್ದ ಕರ್ತನೆ. ನೀವಿರುವುದರಿಂದ ನಮಗೆ ಯಾವ ಭಯವಿರುವುದೋ, ಯಾವ ಮನುಷ್ಯನು ಈ ಲೋಕದಲ್ಲಿ ನಮಗೆ ಹೆದರಿಸುವನಿಲ್ಲ. ಯಾಕಂದರೆ ತಂದೆ ಆದ ದೇವರೇ, ಆತನು ಬರೀ ಉಸಿರಾಗಿದ್ದಾನೆ. ಆ ಸೈತಾನನು ಅವನ ಮುಖಾಂತರ ನಮಗೆ ಕೇಡು ಮಾಡುವನಾಗಿದ್ದಾನೆ ನೋಡ್ತೇವೆ. ಹೌದಪ್ಪ ತಂದೆ ಆದ ದೇವರೇ, ನಾವು ಪ್ರಾರ್ಥನೆ ಮಾಡೋದ್ರಿಂದ ಆ ಸೈತಾನ ಆಲೋಚನೆಗಳು, ಸೈತಾನ ಇರುವಂತಹ ಬಂಧನಗಳು ಯೇಸು ನಾಮದ ಬಿಡುಗಡೆ ಆಗ್ತದೆ ನೋಡ್ತೇವೆ. ಇವತ್ತಿನ ದಿನ ದಿನ ಕರ್ತನೆ, ಯಾರ್ಯಾರು ನಿನ್ನ ಸಮ್ಮುಖದಲ್ಲಿ ಬರ್ತಾರೋ ಅವರಿಗಿರುವಂಥ ಎಲ್ಲ ಸಮಸ್ಯೆಗಳಿಂದ, ಕೇಡುಗಳಿಂದ, ಎಲ್ಲ ದುಃಖಗಳಿಂದ, ಯಾವುದೇ ಬರಲಿ, ಅವ್ರ ಕುಟುಂಬದಲ್ಲಿ ಸಮಸ್ಯೆ ಆಗ್ಬೋದು, ಅವ್ರ ಕೆಲಸದಲ್ಲಿ ಸಮಸ್ಯೆ ಆಗಿರ್ಬೋದು, ಬಿಸ್ನೆಸ್ ಸಮಸ್ಯೆ ಆಗ್ಬೋದು, ಎಲ್ಲವೂ ಯೇಸು ನಾಮದ ಬಿಡುಗಡೆ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾನೆ. ನಜರೇತಿನ ಯೇಸು ನಾಮ ಪ್ರಾರ್ಥನೆ ಮಾಡ್ತಾನೆ ತಂದೆ, ಆಮೇನ್.